ಶ್ರೀ, ಶ್ರೀ, ಬಾಮ ಇಲ್ಲೇ ಬಾಮ, ಒಂದು ಪ್ಯಾಕೆಟ್ ಹಾಲು ತರ್ ಬಾ.
ಏನ್ಮ?
ಒಂದು ಪ್ಯಾಕೆಟ್ ಹಾಲು ತೊಂಬಮ್ಮ.
ಅಣ್ಣ ಕಳಿಸ್ಮಾ.
ಅವ್ರು ಮಾಡಂಗಿದ್ರೆ ನಿಂಗೆ ಯಾಕೆ ಕರಿತಿದ್ನಮ್ಮ? ಹಿಡಿ ತಗೋ, ಒಂದು ಪ್ಯಾಕೆಟ್ ಹಾಲು ತೊಂಬ.
ಅಣ್ಣ, ಒಂದು ಪಾಕೆಟ್ ಹಾಕ್ತೀನಿ.
ನನಗಾಗಲ್ಲ, ನಾನು ಸ್ವಲ್ಪ ಬಿಸಿ ಇದ್ದೀನಿ. ದೊಡ್ಡಣ್ಣ ಖಾಲಿ ಇರ್ತಾನೆ, ಹಂಗೆ ಹೋಗಿ.
ಏನಪ್ಪ, ಯಾವಾಗ ಬಿಸಿ ಬಿಸಿ ಅಂತ. ಒಂದು ಪ್ಯಾಕೆಟ್ ಹಾಲು ತಂಬು.
ಯವ್ವಾ ಕಾಲು.
ಏನ್ ಪಿಸರದ್ಯೋ ನೀನು, ಬರೀ ನಾಟಕ ಮಾಡ್ತೀಯ. ಅಣ್ಣ, ಚಲೋ ಆತ್ ನೋಡಿ, ಚಲೋ ಕೊಡ್ರಿ, ಚಲೋ ಕೊಡ್ರಿಪ್ಪ ಜೀವಕ್ಕೆ. ನನ್ನ ಹಾಟ್ಯಾಗ ಇದೊಂದು ಏನೂ ನೀಗಲ್ಲ ಕುರ್ ಮುಖ ಮಣ್ಣಾಗಿ. ಬರೀ ನನಗೆ ಹೇಳ್ತಾವ, ಓದೋದು ಬರೀದೆಲ್ಲ ಬಿಟ್ಟು ಇವ್ರ ಸೇವೆ ಮಾಡ್ಕೊಟ್ಕೊಂಡ್ರು.
My sister, you are going. I the ಹಾಲಿನ packet, you are going. No.
ಯಾವ ಬೇ, ಏನ್ ಬೇ, ಏನ್ ಮಾಡಾತಿ? ಹೊಟ್ಟೊಂದು ಹಸ್ಯಾಕತ್ತಾವು ಬೇ ನಾಷ್ಟಕ್ಕ.
ಏನಪ್ಪ, ಹಿರೇ ಮಗ ಆಗಿ ಮನೆಗೆ ಉಣ್ಣೋದು ಬರೀ ಅಡ್ಡಾಡೋದು ಇದನ್ನ ಮಾಡಿದ್ರೆ ಹೆಂಗೆ? ಮದ್ವಿಗಿದ್ವಿ ವಿಚಾರ ಮಾಡ್ಯಾರ, ವಿಚಾರ ಮಾಡಿರಿ ಇಲ್ಲ?
ಯವ್ವ ಬೇಬಿ, ನಿಂದು ಏನಾರ ತಿನ್ನಾಕ ಬಂದ್ರ ಬರೀ ಮದ್ವಿ ವಿಚಾರ ಅಂತ ತಕ್ಕಂದ್ ಕುಂದಿರ್ತಿ ಅಲ್ಲಿ ಬೇಯವ್ವ.
ಮತ್ತು ಮನಿಗೆ ಹಿರೇ ಮಗಪ್ಪ ನೀನು, ವಯಸ್ಸಿಗೆ ಬಂದಿರಿ, ಸುಮ್ ಬಿಟ್ರೆ ಹೆಂಗೆ? ಮದ್ವೆ ಮಾಡ್ಕೊಂತೀರಿ ಇಲ್ಲ?
ಮಾಡ್ಕಣ ಮಾಡ್ಕಣ ಅದನ್ನ ಕೆಲಸ ಮಾಡಾಕತ್ತಿ.
ಯಪ್ಪ, ಬಾಜು ಖರೆ ನಿಂಗ ಅವನ ಮಗಳು ಭಾಳ ಚಂದದ ಅಂತ ಮಾಡ್ಕೊಂತೀನ.
ಬೇ ಬೇ, ಏನ್ ಬೇ ನೀನ ಕೂಳ್ ಕೇಳಾಕ್ ಬಂದ ಬರೀ ಮದ್ವಿ ವಿಚಾರ ಅಂತ ತಕ್ಕಂದ್ ಕುಂದಿರ್ತಿ ಅಲ್ಲಿ ಬೇ. ನಿನಗ್ ಸ್ವಲ್ಪ ಅನ್ಸಲ್ಲ? ಆ ಕರೆ ನಿಂಗ ಅವ್ನ ಬಂದು ಸೂಟರ್ ಹಾಕಳ ನನಗ. ನಾನು ಬ್ಯೂಟಿ ಮುಖ್ಯ ಬೇ, ಮುಂದೆ ಜೋಡಿ ನಿಂತ್ರ ಗೊತ್ತಾಗಲ್ಲ ಅಷ್ಟು.
ಅಲ್ಲ.
ನೀ ಏನ್ ಮಾಡ್ಲಿ?
ಅಲ್ಲ ಯಪ್ಪ, ಬ್ಯೂಟಿ ತೊಗೊಂಡು ಏನು ಮಾಡ್ತಿ? ಮನಸ್ಸು ಮುಖ್ಯ, ಕಲರ್ ಮುಖ್ಯ ಅಲ್ಲ. ಚಂದ ಐತ ಹುಡುಗಿ, ಮಾಡ್ಕೊ.
ಬೇ, ಮನಸ್ ಚಂದಿದ್ರ ಆ ಕರೆ ಒಂದ್ ಮಗಳನ್ನ ಇದೇ ಇವ್ ಕೊಡ್ಬೇಕ ಆಗ್ಲಿ, ಹೋಗ ಮದ್ವಿ.
ಯಾಕಂದ್ರೆ ಎಕ್ಸ್ಪೈರಿ ಡೇಟ್ ಆ ಹುಡುಗಿ ಸಿಕ್ಕಿದ ದೊಡ್ಡ ನಿನಗ, ಸುಮ್ಮನೆ ಮದ್ವೆ ಮಾಡ್ಕೊ ಹೋಗ್ಲೆ.
ನಿನ್ನ ಎಕ್ಸ್ಪೀರಿಯನ್ಸ್, ನಂದು ಎಕ್ಸ್ಪೀರಿಯನ್ಸ್ ತಗೊಂಡ್ ಏನ್ ಮಾಡ್ತಿಲ್ಲ? ನಿಂದ ಎಕ್ಸ್ಪೀರಿಯನ್ಸ್ ಇಲ್ಲ ನಿನಗ.
ಏ ಸುಮ್ಮರ್ಲೆ, ಯಾಕೆ ಜಗಳ ಆಡಾಕ್ತಿರಿ ಇಬ್ಬರು? ಸುಮ್ಮರ್ ಬೇ. ಯಾಕೆ ಸುಳ ಅವಂಗ ಇದನ್ ಮಾಡಾಕತ್ತಿ? ಆ ನಿನ್ನ ಸಣ್ಣ ಮಗ ಅದಾನಲ್ಲ, ಅವಂಗ ಅದ ಕರೆ ನಿಂಗ ಅವ್ನ ಮಗಳಿಗೆ ಕೊಟ್ಟು ಮದ್ವೆ ಮಾಡ. ಕನ್ನಡ English super super.
Correct ಬೇ, ಕನ್ನಡ ಇಂಗ್ಲೀಷ್ ಸೂಟ್ ಬಾರಬ್ಬರಿ ಸೂಟ್ ಆಕತಿ. ಅವ್ನ ಕೊಟ್ಟು ಲಗ್ನ ಮಾಡೋವ್ನಿ.
ಸೂಪರ್ ಅಣ್ಣ, ಸೂಪರ್ ಜೋಡಿ ಅವ್ರದ್ದು ಇಬ್ರದ್ದು ಬೆಂಕಿ.
ಬೆಂಕಿ ಹೋದಲ್ಲ.
ಏ ಬಾಡೆಗಳು, ಸುಮ್ನಿರ್ರಿ ಸಾಕು. ಎಷ್ಟು ಬಾಯ್ ಮಾಡ್ತೀರಿ? ಒಂದು ಪ್ಯಾಕೆಟ್ ಹಾಲು ತರಕಾಗ್ಲಿಲ್ಲ, ನಾಲ್ಕು ಮಂದಿ ಮಕ್ಳು ಅದಿರಿ. ಆ ಹುಡುಗಿ ಕಳ್ಸಿದ್ರಿ ಪ್ಯಾಕೆಟ್ ಹಾಲು ತರಾಕ.
Mummy, breakfast ready?
Yes, ready. This is uppittu.
ಬೇವ, ನಿನ್ ಮುದ್ದಿನ ಮಗ ಅಮೇರಿಕ ಬಂದ, ಇವ್ನಿಗೆ ಕೊಟ್ಟೆ, ಆ ನಿಂಗವನ ಮಗಳನ್ನ ಕೊಟ್ಟೆ ಮದ್ವಿ ಮಾಡ್ಕೊಂಡು ಇರು. ಹೇಳಿ ಹೋಗ, ತಿನ್ನು, ಉಪ್ಪಿಟ್ಟು ಮಾಡೋ ತಿನ್ನು.
Mom, breakfast uppittu variety variety mom.
ಎಂತ ಮಗ ಹುಟ್ಟಿದೆಯಪ್ಪ, ಕಿತ್ತೋಗಿರೋ ಅದ್ ನೀನು ನಿನ್ನ ಇಂಗ್ಲೀಷು ಕೇಳಾಕ ಒಂಥರ ಆಗಾಕತ್ತೈತಿ. ಏನಂತ ಹುಟ್ಟಿದೆ ನಂಗೆ ಗೊತ್ತಿಲ್ಲ. ಉಪ್ಪಿಟ್ಟು ಮಾಡೇನಿ, ತಿಂತಿದ್ರ ತಿನ್ನು, ತಿನ್ಲಿಲ್ಲ ಅಂದ್ರೆ ಹೋಗು.
I know, I know, I know, I know. Uppittu, no, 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 concrete, no, no.
ಎಂತ ಮಗ ಅಂತ ಹುಟ್ಟಿದೆಪ್ಪ, ಏನ್ ಹುಟ್ಟಿದೆ? ಊರು ಒಂಥರ ಇದ್ರೆ ಇದು ಒಂಥರ ಐತಿ. ಏನಂತ ಇಂಗ್ಲೀಷ್, ಯಾಕೆ ಕಿತ್ತೋಗಿರೋ ಇಂಗ್ಲೀಷ್ ಅಂತ ಮಗ ಹುಟ್ಟಿದ್ ನೋಡ.
ಅಮ್ಮ, ಅಮ್ಮ ಫೋನ್.
ಅಣ್ಣನಾ? ಹಲೋ, ಹಾ ಹಾ ಅಣ್ಣ, ಆರಾಮಿದ್ದೀನಿ. ನೀನ್ ಆರಾಮಿದ್ದಿ? ಏನಿಲ್ಲ ನೋಡಣ್ಣ, ಆರಾಮಿದೆ. ಮನ್ಯಾಗೆಲ್ಲ ಆರಾಮಿದಾರ? ಎಲ್ಲಾರು ಆರಾಮದಾರ. ಹ್ಮ್, ಹಾ ಆಗೈತಣ್ಣ. ನಿಮ್ ನಾಷ್ಟ ಆಗೈತ್ರಿ? ಹ್ಮ್, ಹೌದ್ರಿ. ನಾಳೆ ಬರ್ತೀರಿ? ಆಯ್ತಣ್ಣ, ಬರ್ರಿ. ಹ್ಮ್, ಸರಿ ಅಣ್ಣ, ಆಯ್ತು.
ಏನ್ ಬೇವ, ನಿಮ್ಮ ಅಣ್ಣ ಫೋನ್ ಹಚ್ಚೈತೇನ್ ಬೇ?
ಹ್ಮ್.
ಜೋರ್ ಐತಿ. ಏನ ಜೋರ್ ಐತಪ್ಪ.
ಏ ರಘು, ಸಂತು, ಹನಿ, ನಾಳೆ ನಮ್ಮ ಅಣ್ಣ ಬರ್ತಾನ ಮತ್ತ ಅಣ್ಣನ ಮಕ್ಳು ಬರ್ತಾವ. 4 ದಿನ ಇಲ್ಲೇ ಇದ್ದು ಹೋಗ್ತಾರಲ್ಲ.
ಬಾ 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 ಬಾ, ಇನ್ನೂ ಜೋರ ಆತಲ್ಲ ಹನಿ.
ಯಾರ್ಯಾರು ಬರ್ತಾರ?
ಬೇ ಅವ್ವ, ಬೇ ಅವ್ವ, ಸಿಂಚನಾನು ಬರ್ತಾಳ ಬೇ.
ಹ್ಞೂನ್ಲ ಬಾಡೆ, ಬರ್ತಾವ.
ಯವ್ವ, ಕಾವ್ಯನೂ ಬರತ್ತಲ್ಲ.
ಹ್ಞೂ, ಎಲ್ಲಾರು ಬರತ್ತಾರಲ್ಲ.
ಇವ್ರು ಯಾಕೆ ಬರ್ತಾರೇನಪ್ಪ? ಅಲ್ಲ ಅಲ್ಲ ಅಲ್ಲ, ನಮ್ಮ ಹೆಣ್ಮಕ್ಳಿಗೆ ಎಂತ ಖುಷಿ ಬರಾಕತೈತಪ್ಪ. ಹೌದಪ್ಪ ಇದು.
ಹನುಮಂತು ಅದ್ ಬಾಲಿ, ಮಾವನು ಬರ್ತಾನ, ಮಾವನ ಮಕ್ಕಳು ಬರ್ತಾರ ಬಾಲಿ.
ಆರಾಮದಿ?
ಹಾ, ಆರಾಮದ್ರಿ. ನೀವು ಆರಾಮದ್ರಿ?
ಆರಾಮದೇವಪ್ಪ, ಎಲ್ಲಾರು ಆರಾಮ ಆರಾಮ.
ಎಲ್ರ ಆರಾಮದಾರ ಹುಡ್ರು?
ಅಲ್ಲ.
ಸಿಂಚು, ಕಾವ್ಯ ಆರಾಮದಿರಿ?
ಅಲ್ಲ ಮಾವ, ಆರಾಮಿದಿ?
ಏ ಮಾಡಿ ಮನೆ ಇಲ್ಲೇ ಕುಂತಿ, ಮಾತಾಡ್ತಾವಲ್ಲ ಇಲ್ಲಿ.
ಈ ಸತಿ ಏನ್ ಕಿಡ್ನಿ ಹೋಗಿತ್ತ ಏನಾಗುತ್ತೆ ಎಡೆ ಇಬ್ಳಾರನ್ನ ಕರ್ಕೊಂಬಂದ್ಬಿಟ್ಟಿ.
ಏಯ್ ಬಾಡ್ಕೊ, ಸುಮ್ ಕುಂದ್ರಲ್ಲ, ಬಂದಾಗ ಒಂದ್ ಬರೀ ಇದನ್ನ ಮಾಡ್ತಿ.
ಹೌದು ಬಿಡ್ರಿ, ಯಾವಾಗ ನೋಡಿದ್ರು ಕಾಲ್ ಹೊತ್ತು ಕೈ ಹೊತ್ತು ಕಿಡ್ನಿ ಹೊತ್ತು. ಅದಕ್ಕ ನಡಿ ನಡಿ ಬಾ ನಡಿಪ್ಪ.
ಬಾ ಬಾ ಅಣ್ಣ, ಅವ ಹಂಗ ಅವ. ಅಣ್ಣ, ಪ್ರಯಾಣ ಆರಾಮಿತ್ತ?
ಹಾ, ಆರಾಮಪ್ಪ. ಹಾ, ಎಲ್ಲ ಆರಾಮದಿವ.
ಅಣ್ಣ, ಮತ್ತೆ ಆರಾಮದಿರಲ್ಲ? ಮನ್ಯಾಗ ಎಲ್ಲಾರು ಆರಾಮದಾರ?
ಎಲ್ಲಾರು ಆರಾಮದಾರ. ಹೆಂಗದವ ಮಕ್ಳು?
ಏನ್ ಮಕ್ಳು ಬಿಡ ಅಣ್ಣ, ಅದಾವ, ಆರಾಮ ಅದಾವ.
ಆರಾಮದವ. ಹೇಳ್ದಂಗ ಕೇಳ್ತಾವ?
ಏನ್ ಕೇಳ್ತಾವ ಈಗಿನ ಮಕ್ಳು, ಎಲ್ಲಿ ಕೇಳ್ತಾವ?
ನಮ್ದು ಏನ್ ಮಾಡ್ತೇವ, ನೀನು ಗಂಡ ನಡಿತೈತಿ, ನಮ್ಮ ಹೆಣ್ಣದು ಕೈ ಮ್ಯಾಗ ಇಟ್ರ ಕ್ಯಾಂಡ್ ಇದ್ದಂಗ, ಕೆಳಗ್ ಬಿದ್ರ ಕೆಂಡ ಆರ್ತೈತಿ, ಕೈ ಮೇಲೆ ಇಟ್ರೆ ಕೈ ಸುಡ್ತೈತಿ.
ನಮ್ಮ ಏನ್ ಹಂಗ ಅದಾವ ಅಣ್ಣ, ಬೂದಿದ್ದಂಗ, ಗಾಳಿ ಬಿಟ್ರೆ ಹಾರಿ ಹೋಗೋಂಗ ಅದಾವ ಮಕ್ಳು, ಅಂತ ಮಕ್ಳು ಅದಾವ.
ಹಾ, ಅರೆ ಜೀವನಾನ ಹಂಗೈತಿ. ನಾವು ನೀವು ಏನ್ ಮಾಡೋದೈತಿ?
ಅದ ಅಂತೇನೆ, ಅವ್ರು ಹೆಂಗ ಅದಾರ ಹಂಗಿರ್ಬೇಕಣ್ಣ. ಸಿಂಚು, ಕಾವ್ಯ, ಕಾವ್ಯ ಬರ್ರಿ, ಟೀ ಕೊಡ್ರಿ. ಪ್ರಯಾಣ ಹೆಂಗ್ ಚಲೋ ಇತ್ತಾ?
ಚೆನ್ನಾಗಿತ್ತು.
ಕೊಡ್.
ಮತ್ತೇನ್ವಾ ತಂಗ್ಯವ, ಹುಡ್ರ ಏನ ಕೆಲ್ಸ ಕೆಲ್ಸ ಮಾಡ್ತಾವ ಹಿಂಗ ಏನ ಬಿಡಾಡ್ದಾನ ಅಡ್ಡಾಡ್ದಂಗ ಅಡ್ಡಾಡ್ತೀನಿ ಅಂತ ಇರ್ತಾವ.
ಏ ಮಾವ, ಎಂತ ಪ್ರಶ್ನೆ ಕೇಳ್ತಿ?
ನಿನ್ನ ಇಂಥ ಪ್ರಶ್ನೆಗಳಿಗೆ ನಮ್ಮ ಹತ್ರ ಉತ್ತರ ಇಲ್ಲ. ಸುಮ್ ಕುಂದ್ರ ತಣ್ಣಗ, ನಮ್ದ ನಮಗಾಗ್ಯವು.
ಏ ಅಣ್ಣ, ಅವ್ರಿಗೆ ಬುದ್ಧಿ ಹೇಳೋದು ಒಂದ, ನಾಯಿ ಬಾಲಕ್ ಕೊಳವಿಗೆ ಹಾಕೋದು ಒಂದ. ಬಾ ಒಳಗ ಹೋಗೋಣ.
ಅಲ್ಲಿ ಬಿ ಅಂದಂಗ ನಿನ್ನ ಚಿಕ್ಕ ಸುಪುತ್ರ ಇಲ್ಲ ಅದಾನ?
Hi mom, mother, tea. No, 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 get out, get out.
ಬನ್ನಪ್ಪ ನಾವು.
Hi, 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 hi. Wow, beautiful. I'm fine, fan, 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 fan. Fine, fine.
ಮಾಮ, ಅದು ಫ್ಯಾನ್ ಫ್ಯಾನ್ ಅಲ್ಲ, fine fine.
Sorry, I am the grammar mistake.
ಏನ್ ಗ್ರಾಮರ್ ಮಿಸ್ಟೇಕ್ ಏನೋಪ್ಪ ನೀ.
ಗೊತ್ತಾ ತಂಬಿ ಅವ ಏನು ಮಾತಾಡಿದ್ನ?
ಏನ್ ಏನಪ್ಪ ಅವ ಏನ್ ಟಸ್ ಗಿಸ್ ಇಂಗ್ಲೀಷ್ ಮಾತಾಡಿ, ನಂಗಂತೂ ಒಂದು ಅರ್ಥ ಆಗಿಲ್ಲ ನೋಡಪ್ಪ. ಏನ್ ಇಂಗ್ಲೀಷು ಏನು?
ಇವನು ಇಂಗ್ಲೀಷ್, ಇವನ ಡ್ರೆಸ್, ಯವ್ವ ತಾಯಿ, ತಂಗಿ ಅನ್ನೋದ್ಕಿನ್ನ ತಾಯಿ ಅನ್ಬೇಕು. ಒಂದೊಂದು ಮಕ್ಕಳ ಮುತ್ತು ಮುತ್ತು ಇದ್ದಂಗ ಅದಾರ. ಎತ್ತಿ ಏರಿಗೆ ಇಳಿದ್ರ ಎಮ್ಮಿ ಕೆರಿಗೆ ಇಳಿತಂತ. ಭಗವಂತ, ಇವ್ರ ನೀನ ಕಾಪಾಡ್ಬೇಕ.
ಎಣ್ಣ, ಬಾಡ್ಯಾಗಳು ಬೆಳ್ತನಕ ಮಾತಾಡಿದ್ರೆ ಮುಗಿಯಂಗಿಲ್ಲ. ಬಾ, ಫಿಶ್ ಫ್ರೈ ಮಾಡೇನಿ, ಊಟ ಮಾಡೋಣ.